ಸೇವಂತಿ ಆರ್ಚರಿ ಕ್ಲಾಸ್ನ ಸೇರ್ಕೊಂಡ್ರೆ ಅವಳು ಏನಾಗ್ತಾಳೆ ಗೊತ್ತಿಲ್ವಾ?
ಹಾ.
ಬಾಣಂತಿ.
ಈಗ ಹರಿಣಿ ಡೈಲಿ ಲೈಫಲ್ಲಿ ರೋಸ್ಟ್ ಆಗ್ತಿದ್ರೆ ಅವಳನ್ನ ಏನಂತ ಕರೀತಾರೆ?
ಹರಿಣಿ
ಒಗ್ಗರಣೆ. ಒಗ್ಗರಣೆ.
ಸಿಮ್ ಕಾರ್ಡು ಓಡೋದ್ರೆ ಅದಕ್ಕೆ ಏನಂತಾರೆ?
ಸಿಮ್ರನ್.
ಇದು ಆಕ್ಚುಲಿ ಚೆನ್ನಾಗಿರೋದು.
ನೈಸ್ ಆನ್ಸರ್ ಹೇಳ್ಬಿಟ್ರು ಇದಕ್ಕೆ.
ಅಪರ್ಣ ಅನ್ನೋ ಹುಡುಗಿ ಕಳೆದೋದ್ರೆ ಅವಳನ್ನ ಏನಂತ ಕೇಳ್ತಾರೆ, ಏನಂತ ಕರೀತಾರೆ?
ಹ್ಮ್ ಹ್ಮ್
ಹಾ,
ಅಪಹರಣ.
ಅಲ್ಲಲ್ಲಲ್ಲಲ್ಲಲ್ಲಲ್ಲ.
ದೀಪ ಅನ್ನೋ ಹುಡುಗಿನ ಅವ್ರ ಅಪ್ಪ ಅಮ್ಮ ಜಾಟ್ವದ್ ಮನೆಯಿಂದ ಹೊರಗಡೆ ಹಾಕಿದ್ರೆ ಅವ್ರನ್ನ ಏನಂತಾರೆ? ಬೀದಿ ದೀಪ.
ಉರುಳಿಕೊಂಡು ಹೋಗುವಂತ ಎಣ್ಣೆ ಯಾವುದು?
ಒಳ್ಳೆಣ್ಣೆನ?
ಪೆಟ್ರೋಲ್. ನಗಿ ಪರವಾಗಿಲ್ಲ, ಅಷ್ಟೊಂದು ಕಂಟ್ರೋಲ್ ಮಾಡ್ಬಾರ್ದು.
ಪಕ್ಕ ನಗಲ್ಲ ಸರ್.
ಆಗ್ಲೇ ನಕ್ಬಿಡ್ತೀನಿ ಒಂದು ನಿಮಿಷ.
ನೀವು ನಗ್ಬಾರ್ದು, ನೀವು ಗೆಲ್ಬೇಕು ಅಂತ ನಾನು ಡಿಸೈಡ್ ಮಾಡ್ಬಿಟ್ಟು ನಿಮ್ನ ಈ ಕ್ವಶನ್ ಕೇಳ್ತಾ ಇದ್ದೀನಿ, ಓಕೆನಾ?
ಈ ಕ್ವೆಶನ್ ಕೇಳ್ತಿದ್ದೀರಾ?
ಸ್ಪಾಗೆ ಹೋಗುವಂತ ವರ್ಷನ ಏನಂತ ಹೇಳ್ತಾರೆ?
ಸ್ಪರ್ಶ.
I told you. ನಂಗೆ ಗೊತ್ತಿತ್ತು ನೀವು ಪಟ್ ಅಂತ ಹೇಳ್ತೀರ.
ಓ,
ಸರಿ, ಅತಿ ಸರಿಯಾದ ಉತ್ತರಗಳನ್ನು ಕೊಟ್ಟೆ ನಿಮಗೆ. ಕಂಗ್ರ್ಯಾಚುಲೇಷನ್ಸ್.
thank you.